ಹಾಯ್ ಫ್ಯಾಮಿಲಿ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾನು ನನ್ನ vlog ಜೊತೆಗೆ ಒಂದು ಸ್ಪೆಷಲ್ ಆದಂತಹ ಸ್ನ್ಯಾಕ್ಸ್ನ ತಯಾರು ಮಾಡಿದ್ದೀನಿ. ಅದೇನಪ್ಪ ಅಂತಂದರೆ ಮಂಡಕ್ಕಿ ವಡೆ. ಬನ್ನಿ ಹಾಗಿದ್ರೆ ಅದನ್ನು ಹೇಗೆ ಮಾಡೋದು, ಹಾಗೆ ನನ್ನ ಡೇ ಇವತ್ತು ಹೇಗೆಲ್ಲ ಇತ್ತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮೊದಲಿಗೆ ನಾನಿಲ್ಲಿ ಮಂಡಕ್ಕಿನ ಎರಡು ಕಪ್ ಆಗೋಷ್ಟು ತೊಗೊಂಡಿದ್ದೀನಿ. ತಗೊಂಡು ಅದನ್ನು ನೀರಲ್ಲಿ ನೆನೆಸ್ಕೊಳ್ತಾ ಇದ್ದೀನಿ. ಫಸ್ಟ್ ಇದನ್ನು ನೆನೆಯೋಕ್ಕಿಟ್ಟು ನಂತರ ನಾವು ಏನೇನು ಬೇಕೋ ಅದನ್ನು ಪ್ರಿಪೇರ್ ಮಾಡ್ಕೊಳ್ಬೋದು. ನಂತರ ನಾನಿಲ್ಲಿ ಒಂದು ಕಪ್ ಆಗೋಷ್ಟು ಅಕ್ಕಿ ಹಿಟ್ಟು ಹಾಗೆ ಒಂದು ಕಪ್ ಆಗೋಷ್ಟು ಚಿರೋಟಿ ರವನ್ನ ತೊಗೊಂಡಿದ್ದೀನಿ. ಅಷ್ಟರಲ್ಲಿ ಮಂಡಕ್ಕಿ ನೆಂದಿತ್ತು. ಇವಾಗ ಅದನ್ನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿಗೆ ಹಾಕ್ಕೊಳ್ಬೇಕು ಅಂತಂದರೆ ನಾವು ಇದಕ್ಕೆ ಒಂದು ಕಪ್ ಆಗೋಷ್ಟು ಮೊಸರನ್ನು ಸಹ ಹಾಕ್ಕೋಬೇಕಾಗತ್ತೆ. ನೀರನ್ನು ಸೇರಿಸ್ಕೊಳ್ಳೋದು ಅವಶ್ಯಕತೆ ಇರೋದಿಲ್ಲ. ನೋಡಿ, ಈ ಥರ ಆಗುತ್ತೆ ಇದು. ನೀರು ಹಾಕೋದೇನು ಬೇಕಾಗೋದಿಲ್ಲ, ಗಟ್ಟಿಯಾಗಿದ್ರೇ ಒಳ್ಳೆಯದು. ಇವಾಗ ಇದನ್ನು ಅಕ್ಕಿ ಹಿಟ್ಟು ಮತ್ತು ಚಿರೋಟಿ ರವೆ ಹಾಕ್ಕೊಂಡಿದ್ನಲ್ಲ, ಅದರಲ್ಲಿ ಸೇರಿಸ್ಕೊತಿದ್ದೀನಿ. ಇವಾಗ ಇದಕ್ಕೆ ಮೆಣಸಿನಕಾಳು ಹಾಗೆ ಸ್ವಲ್ಪ ಜೀರಿಗೆ ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಇವು ಮೂರನ್ನು ಹಾಕ್ಕೊಂಡು ಚೆನ್ನಾಗಿ ಜಜ್ಕೊಳ್ತಾ ಇದ್ದೀನಿ. ಬೇಕು ಅಂತಂದರೆ ಮಿಕ್ಸಿ ಸಹ ಮಾಡ್ಕೋಬೋದು. ನಾನು ಇಲ್ಲಿ ಕೈಯಲ್ಲೇ ಜಜ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ತರಿತರಿಯಾಗಿ ಜಜ್ಕೊಂಡಿದ್ದೀನಿ. ನಿಮಗೆ ಪೇಸ್ಟ್ ಥರ ಬೇಕು ಅಂತಂದರೆ ಮಿಕ್ಸಿ ಸಹ ಮಾಡ್ಕೋಬೋದು. ಇದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಮತ್ತು ಚಿಟಿಕೆ ಸೋಡಾನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಎಲ್ಲಿ ಇಲ್ಲಿ ನೀರು ಬಳಸಿಲ್ಲ, ನೀರು ಹಾಕೋ ಅವಶ್ಯಕತೆಯೂ ಇರೋದಿಲ್ಲ. ಹಾಗೂ ನಿಮಗೆ ಸ್ವಲ್ಪ ಗಟ್ಟಿ ಅನ್ನಿಸ್ತು ಅಂತಂದರೆ ಇನ್ನಷ್ಟು ಮೊಸರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಕಲಿಸ್ಕೊಂಡು ಒಂದು ಹತ್ತು ನಿಮಿಷ ಎತ್ತಿಟ್ಟಿದ್ದೆ. ಇವಾಗ ಹಿಟ್ಟು ರೆಡಿಯಾಗಿದೆ. ಇವಾಗ ಅದನ್ನು ವಡೆ ಥರ ತಟ್ಕೊಳ್ಳೋದಷ್ಟೇ ಇರೋದು. ಕೈಲಿ ಸ್ವಲ್ಪ ಎಣ್ಣೆ ಸವರ್ಕೊಂಡು ಉಂಡೆ ಥರ ಮಾಡಿಕೊಂಡು ಮಧ್ಯ ಹೋಲ್ ಬೇಕು ಅಂತಂದರೆ ಹಾಕೋಬೋದು, ಇಲ್ಲ ಅಂತಂದರೆ ನಿಮಗೆ ಹಾಗೆ ಬೇಕು ಅಂತಂದರೆ ಹಾಗೇ ಕೈಯಲ್ಲಿ ಸ್ವಲ್ಪ ತೆಳ್ಳಗಾಗಿ ತಟ್ಕೊಂಡು ಸಹ ಕರ್ಕೊಳ್ಬೋದು. ನಾನಿಲ್ಲಿ ಹೋಲ್ ಥರ ಅಂದರೆ ಉದ್ದಿನ ವಡೆ ಥರ ಮಾಡ್ಕೋತಾ ಇದ್ದೀನಿ.
ಎಣ್ಣೆನ ಲೋ ಫ್ಲೇಮಲ್ಲಿ ಕಾಯಕ್ಕಿಟ್ಟಿದ್ದೆ. ಹಾಗೆ ಈ ಕಡೆ ವಡೆನೂ ಮಾಡಿಕೊಂಡು ಇವಾಗ ಒಂದೊಂದನ್ನಾಗೆ ಎಣ್ಣೆಯಲ್ಲಿ ಬಿಡ್ತಾ ಇದ್ದೀನಿ. ನಾನಿಲ್ಲಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಕರಿತಾ ಇದ್ದೀನಿ, ಯಾಕಂದರೆ ಒಳಗಡೆ ಎಲ್ಲ ಬೇಯಬೇಕಲ್ವ, ಹಾಗಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ನಮ್ಗೆ ಯಾವಾಗಾದರೂ ಇನ್ಸ್ಟಂಟಾಗಿ ತಿನ್ನಬೇಕು ಅನ್ನಿಸ್ದಾಗ ನಾವು ಈ ಥರ ಮಾಡ್ಕೊಳ್ಬೋದು. ಉದ್ದಿನ ವಡೆ ಅಂತಂದರೆ ನಾವು ಉದ್ದಿನಬೇಳೆ ಎಲ್ಲ ನೆನೆ ಹಾಕಿಬಿಟ್ಟು ಅದಕ್ಕೆಲ್ಲ ಟೈಮ್ ಹಿಡಿಯುತ್ತಲ್ವ, ಹಾಗಾಗಿ ಯಾವಾಗಾದರೂ ತಿನ್ನಬೇಕು ಅನ್ನಿಸ್ದಾಗ ಸಡನ್ನಾಗಿ ಈ ಥರ ಮಾಡ್ಕೊಳ್ಬೋದು. ಇಲ್ಲ ಅಂತಂದರೆ ಯಾರಾದರೂ guest ಬಂದಾಗೂ ಸಹ ನಾವು ಇಮಿಡಿಯೇಟಾಗಿ ಮಾಡಿಕೊಟ್ರೆ ಅವರು ಸಹ ಖುಷಿಪಟ್ಟು ತಿಂತಾರೆ. ಹಾಗೆ ನಮಗೂ ಸಹ ಏನೋ ಡಿಫ್ರೆಂಟಾಗಿ ಮಾಡಿದ್ದೀವಿ ಅಂತ ಖುಷಿನೂ ಇರುತ್ತೆ. ಇದ್ರ ಜೊತೆ ಕೆಚಪ್ ಹಾಕ್ಕೊಂಡು ತಿಂತಾಯಿದ್ದೀನಿ ನಾನಿಲ್ಲಿ. ಬಟ್ ಇದಕ್ಕೆ ಕಾಂಬಿನೇಷನ್ ಆಗಿ ಕೊಬ್ಬರಿ ಚಟ್ನಿನೂ ಮಾಡ್ಕೋಬೋದು. ನೋಡಿ ಯಾವ ಥರ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ, ಹಾಗೆ ಹೇಗೆ ಬಂದಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ನಾನು ಒಬ್ಬಳೇ ಮಾಡ್ಕೊಂಡು ತಿಂದೆ ಆ್ಯಕ್ಚುಲಿ, ಎಲ್ಲರೂ ಹೊರಗಡೆ ಹೋಗಿದ್ರು ವಾಕಿಂಗ್ ಅಂತ, ಹಾಗಾಗಿ ಅವ್ರಿಗಷ್ಟೇ ಸ್ವಲ್ಪ ಎತ್ತಿಟ್ಟಿ ಎತ್ತಿಟ್ಟಿದ್ದೆ. ನಾನಷ್ಟೇ ಸ್ವಲ್ಪ ತಿಂದ್ಬಿಟ್ಟು ಒಂದು ಸ್ವಲ್ಪ ನಂದು ಎಡಿಟಿಂಗ್ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಂಡು ಇವಾಗ ಪಾತ್ರೆ ತೊಳೆಯೋಕ್ಕಂತ ಬಂದಿದ್ದೀನಿ. ಪಾತ್ರೆ ಎಲ್ಲ ತೊಳೆದು ಕಸ ಬಳಿಬೇಕು. ಕಸ ಬಳಿದು ಮನೇಲೆಲ್ಲ ಸ್ವಲ್ಪ ನೀಟಾಗಿ ಮಾಡಿಬಿಟ್ಟು ಅದಾದ ನಂತರ ಎಲ್ಲರೂ ಬಂದಮೇಲೆ ವಡೆ ಮಾಡಿಕೊಡ್ಬೇಕು. ಒಂದು ಏನಾದರೂ ವೀಡಿಯೋ ಮಾಡಬೇಕಂತಂದರೆ ಮನೆಯೆಲ್ಲ ಹರಡ್ಬಿಟ್ಟಿರುತ್ತೆ, ಆದರೆ ಎಡಿಟಿಂಗಲ್ಲಿ ಮಾತ್ರ ನಾವು ನೀಟಾಗಿ ತೋರಿಸಿರ್ತೀವಿ ಅಷ್ಟೇ ರೆಸಿಪಿನ ಮಾತ್ರ. ಬಟ್ ಮನೆಯೆಲ್ಲ ಅಷ್ಟು ಗಲೀಜಾಗ್ಬಿಟ್ಟಿರುತ್ತೆ. ವಿಡಿಯೋ ಆದಮೇಲೆ ತುಂಬ ಕೆಲಸ ಇರುತ್ತೆ ಹೇಳಬೇಕಂತಂದರೆ. ಹಾಗಾಗಿ ವಿಡಿಯೋ ಮಾಡೋದು ತುಂಬಾ ಕಷ್ಟ ಆ್ಯಕ್ಚುಲಿ. ಸಕ್ಸಸ್ ಸಿಕ್ಕರೆ ತುಂಬಾ ಖುಷಿಯಾಗುತ್ತೆ. ಲೈಕ್ಸ್ ಬಂದರೆ, ಕಮೆಂಟ್ಸ್ ಬಂದರೆ, ಸಬ್ಸ್ಕ್ರೈಬರ್ಸ್ ಆದರೆ ಆ ಪಟ್ಟಿರೋ ಕಷ್ಟ ಎಲ್ಲ ಹೋಗ್ಬಿಡುತ್ತೆ. ಬಟ್ ಇಂಟ್ರೆಸ್ಟ್ ಇರಬೇಕು ಅಷ್ಟೇ ಮಾಡೋಕ್ಕೆ. ಇವಾಗ ಪಾತ್ರೆ ತೊಳಿತಾ ಇದ್ದೀನಿ. ನನಗೇನಂತಂದರೆ ಕೆಲಸ ಮಾಡ್ತಿರ್ತೀನಲ್ಲ, ಅವಾಗೇ ಎಲ್ಲ ಮುಗಿಸ್ಬಿಡ್ಬೇಕು. ಇವಾಗ ವಿಡಿಯೋ ಮಾಡಿ ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ ಬಂದು ಆಮೇಲೆ ಮಾಡ್ತೀನಿ ಅಂತಂದರೆ ನನಗೆ ಮಾಡೋಕ್ಕೆ ಮನಸ್ಸೇ ಆಗೋದಿಲ್ಲ. ಅಂದರೆ ಕೆಲಸ ತುಂಬ ಹೊತ್ತು ಅನ್ನಿಸ್ಬಿಡುತ್ತೆ. ಅದೇ ಅವಾಗಿಂದ ಅವಾಗೇ ಮಾಡಿಬಿಟ್ರೆ ಮುಗಿದೋಗ್ಬಿಡುತ್ತೆ. ಇಲ್ಲ ಆಮೇಲೆ ತೊಳೆದ್ರಾಯ್ತು, ಇಲ್ಲ ಆಮೇಲೆ ಮಾಡಿದ್ರಾಯ್ತು ಅಂತ ಬಿಟ್ಬಿಟ್ಟು ಹೋದ್ನೆ ಅಂದರೆ ಮತ್ತು ಒಂದು ಎರಡು ಮೂರು ತಾಸು ಆದ್ರೂ ಮುಗಿಯೋದಿಲ್ಲ, ಹಾಗಾಗ್ಬಿಡುತ್ತೆ. ಅವಾಗಿಂದ ಅವಾಗೇ ಮಾಡಿಕೊಂಡ್ರೆ ಒಂದು ಹಾಫ್ ಆನ್ ಅವರಲ್ಲೇ ಆಗಿಬಿಡುತ್ತೆ.
ಹಾಗಾಗಿ ನಾನು ಆಲ್ಮೋಸ್ಟ್ ಅವಾಗಿಂದ ಅವಾಗೇ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಏನಾದರೂ ಎಮರ್ಜೆನ್ಸಿ ಇದ್ದರೆ ಮಾತ್ರ ಹಾಗೆ ಬಿಟ್ಟು ಹೋಗಿರ್ತೀನಿ. ನಾವು ಆಮೇಲೆ ತೊಳೆದ್ರಾಯ್ತು ಅಂತ ಹೋದ್ರೂ ನಾವು ಏನು ಮಾಡಬೇಕು ಅಂತಂದರೆ ಪಾತ್ರೆ ಏನೇನಿರುತ್ತೋ ಎಲ್ಲನೂ ತೆಗೆದು ಸಿಂಕಲ್ಲಿ ಹಾಕ್ಬಿಡಬೇಕು. ಅಂದರೆ ಅದು ಚೆನ್ನಾಗಿ ನೆಂದಿರುತ್ತೆ. ನಾವು ಆಮೇಲೆ ಬಂದು ಆರಾಮಾಗಿ ಒಂದು ಫಿಫ್ಟೀನ್ ಮಿನಿಟ್ಸಲ್ಲೆಲ್ಲ ತೊಳ್ಕೊಬಹುದು. ಇಲ್ಲ ಅಂತಂದರೆ ಪಾತ್ರೆನ ನಾವು ಹಾಗೆ ಬಿಟ್ಟು ಹೋಗ್ಬಿಟ್ಟಿದ್ವಿ ಅಂತಂದರೆ ಪಾತ್ರೆ ಎಲ್ಲ ಒಣಗೋಗಿ ಅದನ್ನು ತೊಳೆಯೋಕ್ಕೆ ಒನ್ ಅವರ್ ಆಗಿಬಿಡುತ್ತೆ. ಹಾಗಾಗಿ ನಾನು ಏನಾದರೂ ಇರಲಿ ಕಟ್ಟೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಪಾತ್ರೆ ಎಲ್ಲ ಸಿಂಕಲ್ಲಿ ಹಾಕಿ ರೆಸ್ಟ್ ಮಾಡೋಕ್ಕೆ ಹೋಗ್ತೀನಿ. ಪಾತ್ರೆನ ತೊಳೆದಿದ್ದಾಯಿತು, ಇವಾಗ ಕಸ ಬಳಿತಾ ಇದ್ದೀನಿ. ಇವಾಗ ಟೈಮು ಒಂದು ನಾಲ್ಕೂವರೆ ಆಗಿರ್ಬೋದು. ಎಲ್ಲ ಕೆಲಸ ಮುಗಿಸ್ಬಿಟ್ಟು ಹೊರಗಡೆ ಡಿ ಮಾರ್ಟಿಗೆ ಹೋಗೋಣ ಅಂತ ಹೇಳಿದರು ನಮ್ಮ ಮನೆಯವರು. ಹಾಗಾಗಿ ಎಲ್ಲ ಕೆಲಸ ಮುಗಿಸಿ ಇವಾಗ ರೆಡಿ ಆಗ್ತಾಯಿದ್ದೀನಿ. ಇವಾಗ ಒಂದು ಆರೂವರೆ ಆಗಿದೆ. ಅವರೆಲ್ಲರೂ ಬಂದ ತಕ್ಷಣ ವಡೆ ಎಲ್ಲ ಮಾಡಿ ತಿಂದು ಮತ್ತು ಟೀ ಕುಡಿದು ಇವಾಗ ರೆಡಿಯಾಗಿ ಹೋಗಬೇಕು. ಹೊರಗಡೆ ಹೋಗಬೇಕಾದ್ರೆ ಸಂಜೆ ಹೋಗೋದೇ ಬೆಟರು. ಅಂದರೆ ಬೇಗ ಹೋಗಿ ಬೇಗ ಬರ್ಬೋದು. ಇಲ್ಲ ಅಂತಂದರೆ ಮಧ್ಯಾಹ್ನ ಹಂಗೆ ಹೋಗ್ಬಿಟ್ವಿ ಅಂತಂದರೆ ಸುಸ್ತು ಅನ್ನಿಸ್ಬಿಡುತ್ತೆ, ಯಾಕೋ ಗೊತ್ತಿಲ್ಲ ನನಗೆ. ಹಾಗಾಗಿ ಇಷ್ಟೊತ್ತಿನಲ್ಲೇ ಹೋಗೋದು ಬೆಟರ್ ಅಂತ ಇವಾಗೇ ಹೋಗ್ತಿದ್ದೀವಿ. ಓಕೆ, ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಏನು ಮಾಡಬೇಕು ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ರೆಸಿಪಿಯೊಂದಿಗೆ ನಿಮ್ಮೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನೀವೆಲ್ಲರೂ take care. Thank you. Bye bye.